My dear friends, today God is going to give us great gifts.
ನನ್ನ ಪ್ರಿಯ ಸ್ನೇಹಿತರೆ, ಇಂದು ದೇವರು ಶ್ರೇಷ್ಠ ವರಗಳನ್ನು ಕೊಡಲಿದ್ದಾರೆ.
He is the best gift giver in this world.
ಈ ಲೋಕದಲ್ಲಿ ಆತನೇ ಉತ್ತಮ ವರಗಳನ್ನು ಕೊಡುವ ಆತನಾಗಿದ್ದಾನೆ.
Let's find out what as per Psalm 149:4.
ಅದು ಏನೆಂದು ಕೀರ್ತನೆ 149:4 ವಾಕ್ಯದಲ್ಲಿ ಈಗ ನೋಡೋಣ.
For the Lord delights in his people.
ದೇವರು ತನ್ನ ಜನರಲ್ಲಿ ಹರ್ಷಿಸುತ್ತಾರೆ,
He crowns the humble with victory.
ದೀನರನ್ನು ಜಯದ ಕಿರೀಟದಿಂದ ಅಲಂಕರಿಸುತ್ತಾನೆ.
The Lord loves humble people
ದೇವರು ದೀನರನ್ನು ಪ್ರೀತಿಸುತ್ತಾನೆ,
because God is displayed only in our humility.
ಯಾಕೆಂದರೆ ದೇವರು ನಮ್ಮ ದೀನತೆಯಲ್ಲಿಯೇ ತೋರಿಸಲ್ಪಡುತ್ತಾನೆ.
He hates the arrogant, the proudful, the pride,
ದೇವರು ಅಹಂಕಾರಿಯನ್ನು, ಗರ್ವ ಪಡುವವರನ್ನು ದ್ವೇಷಿಸುತ್ತಾನೆ.
and he doesn't want to associate himself with such prideful people
ಅಂತಹ ಗರ್ವದ ಜನರೊಂದಿಗೆ ಆತನು ಇರಲು ಎಂದಿಗೂ ಬಯಸುವುದಿಲ್ಲ,
because that doesn't represent the character of God.
ಯಾಕೆಂದರೆ ಅದು ದೇವರ ಗುಣ ಸ್ವಭಾವವನ್ನು ತೋರಿಸುವುದಿಲ್ಲ.
So those who are humble in every situation, patient,
ಎಲ್ಲ ಪರಿಸ್ಥಿತಿಗಳಲ್ಲಿ ಯಾರು ದೀನತೆ ಮತ್ತು ತಾಳ್ಮೆಯಿಂದ ಕೂಡಿರುತ್ತಾರೋ,
and control their tongue, control their actions.
ಅವರ ಕ್ರಿಯೆಗಳು ಮತ್ತು ನಾಲಿಗೆಯನ್ನು ಹಿಡಿತದಲ್ಲಿಟ್ಟುಕೊಳ್ಳುತ್ತಾರೋ,
This might seem like a losing argument in this world,
ಅದು ಈ ಲೋಕದಲ್ಲಿ ತರ್ಕವನ್ನು ಕಳೆದುಕೊಳ್ಳುವಂತೆ ಭಾವಿಸಲ್ಪಡುತ್ತದೆ.
losing in that situation in this world,
ಈ ಲೋಕದಲ್ಲಿ ಅಂಥ ಪರಿಸ್ಥಿತಿಯಲ್ಲಿ ಕಳೆದುಕೊಳ್ಳುವಂಥದ್ದು.
when we are keeping silent or keeping our anger in check.
ಯಾವಾಗ ನಮ್ಮ ಕೋಪ ನಿಯಂತ್ರಣದಲ್ಲಿಟ್ಟುಕೊಳ್ಳುವಾಗ, ಮೌನವಾಗಿರುವಾಗ,
But it is victory for the Lord,
ಆದರೆ ಅದು ಕರ್ತನಿಗಾಗಿ ಜಯವಾಗಿದೆ.
because He crowns the humble with victory.
ಯಾಕೆಂದರೆ ದೀನರನ್ನು ಜಯದ ಕಿರೀಟದಿಂದ ಅಲಂಕರಿಸುತ್ತಾನೆ.
While I was going to a city to minister,
ಒಂದು ನಗರಕ್ಕೆ ನಾನು ಸೇವೆ ಮಾಡುವುದಕ್ಕೆ ಹೋದಾಗ
in the airport there would be a security check.
ವಿಮಾನ ನಿಲ್ದಾಣದಲ್ಲಿ ಸುರಕ್ಷತೆಗಾಗಿ ಪರೀಕ್ಷಿಸುತ್ತಾರೆ.
They would ask us to take all our bags and all our watch and belt and wallets, everything, and keep it in a security scan line.
ಸುರಕ್ಷತಾ ಸ್ಕ್ಯಾನ್ ಸಾಲಿನ ಮುಂದೆ ನಮ್ಮ ಬ್ಯಾಗ್ಗಳು ಮತ್ತು ಗಡಿಯಾರ, ಬೆಲ್ಟ್ ಇತರ ಕಾರ್ಯಗಳನ್ನು ಇಡುವುದಕ್ಕೆ ಹೇಳುತ್ತಾರೆ.
I kept my items and I was observing others who were doing it.
ನಾನು ನನ್ನ ವಸ್ತುಗಳನ್ನು ಅಲ್ಲಿಟ್ಟು ಬೇರೆಯವರನ್ನು ನಾನು ಗಮನಿಸುತ್ತಾ ಇದ್ದೆ.
When one person was particularly trying to keep all his things in the belt which was taking it through the scan,
ಒಬ್ಬ ವ್ಯಕ್ತಿ ತನ್ನ ಎಲ್ಲ ವಸ್ತುಗಳನ್ನು ಆ ಬೆಲ್ಟ್ ಮೇಲೆ ಇಡುವುದಕ್ಕೆ ಪ್ರಯತ್ನ ಮಾಡುತ್ತಿರುವಂತಹ ಸಂದರ್ಭದಲ್ಲಿ
others were rushing in and barging that person and getting ahead of that person.
ಆ ವ್ಯಕ್ತಿಯನ್ನು ಹಿಂದೆ ಹಾಕಿ ಬೇರೆಯವರು ವೇಗವಾಗಿ ಮುಂದೆ ಹೋಗುತ್ತಿರುವಂತೆ ಕಾಣುತ್ತಿತ್ತು.
They were putting their things before this person,
ಈ ವ್ಯಕ್ತಿಗಿಂತ ಮುಂಚೆ ಅವರು ಅವರ ವಸ್ತುಗಳು ಇಡುತ್ತಿದ್ದರು.
even though they were behind the line.
ಅವರು ಹಿಂದಿನ ಸಾಲಿನಲ್ಲಿದ್ದರೂ ಕೂಡ.
But I saw how this person would react.
ಈ ವ್ಯಕ್ತಿ ಹೇಗೆ ಪ್ರತಿಕ್ರಿಯಿಸುತ್ತಾನೆ ಎಂದು ನಾನು ನೋಡಿದ್ದೆ.
I was amazed to find that this person was so patient.
ಆದರೆ ಈ ವ್ಯಕ್ತಿ ಬಹಳ ತಾಳ್ಮೆ ಉಳ್ಳವನಾಗಿದ್ದನು ಎಂದು ನೋಡಿ ಆಶ್ಚರ್ಯವಾಯಿತು.
Didn't say a word against them.
ಅವರ ವಿರುದ್ಧವಾಗಿ ಒಂದು ಮಾತು ಹೇಳಲಿಲ್ಲ.
Didn't say, I was first, how dare you do this?
ನಾನು ಮೊದಲು, ನೀನು ಹೇಗೆ ಧೈರ್ಯಗೊಂಡೆ ಮಾಡುವುದಕ್ಕೆಂದು ಹೇಳಲಿಲ್ಲ.
He continued to allow everyone.
ಎಲ್ಲರನ್ನು ನಿರಂತರವಾಗಿ ಅನುಮತಿಸಿದನು.
And the security guard was watching this.
ಅಲ್ಲಿರುವ ಸುರಕ್ಷಾ ಸಿಬ್ಬಂದಿ ಅದನ್ನು ನೋಡುತ್ತಿದ್ದರು.
He came straight.
ಅಲ್ಲಿ ನೇರವಾಗಿ ಬಂದರು.
He stopped every other people's belongings.
ಬೇರೆಯವರಿಗೆ ಸಂಬಂಧಪಟ್ಟ ಎಲ್ಲ ವಸ್ತುಗಳನ್ನು ನಿಲ್ಲಿಸಿದನು.
He took this person's belongings and he put it first and said, everybody else go back.
ಎಲ್ಲರ ವಸ್ತುಗಳನ್ನು ನಿಲ್ಲಿಸಿ ಈ ವ್ಯಕ್ತಿಯ ವಸ್ತುಗಳನ್ನು ಮುಂದೆ ಹಾಕಿ ಹೇಳಿದನು, ನೀವೆಲ್ಲರೂ ಹಿಂದೆ ಹೋಗಿರಿ.
And he royally brought this person front in line.
ಬಹಳ ಗೌರವದಿಂದ ಈ ವ್ಯಕ್ತಿ ಮೊದಲನೇ ಸಾಲಿಗೆ ಬಂದು ನಿಂತನು.
Yes, my friends, the humble are rewarded by the Lord with victory.
ಹೌದು ನನ್ನ ಸ್ನೇಹಿತರೇ, ದೀನರು ಕರ್ತನಿಂದ ಜಯದ ಕಿರೀಟವನ್ನು ಹೊಂದುತ್ತಾರೆ
He also watches us
ಮತ್ತು ಆತನು ಕೂಡ ನಮ್ಮನ್ನು ನೋಡುತ್ತಾನೆ.
in how we guard ourselves in humility in various situations,
ವಿವಿಧ ಸನ್ನಿವೇಶಗಳಲ್ಲಿ ಹೇಗೆ ನಮ್ಮ ದೀನತೆಯನ್ನು ಕಾಪಾಡಿಕೊಳ್ಳುತ್ತೇವೆ,
waiting for His victory,
ಆತನ ಜಯಕ್ಕಾಗಿ ಕಾದುಕೊಳ್ಳುವುದು, ಆತನ ಪ್ರತಿಫಲಕ್ಕಾಗಿ ನೋಡುವುದು.
waiting for His reward. He crowns the humble with victory.
ದೀನರನ್ನು ಜಯದಿಂದ ಅಲಂಕರಿಸುತ್ತಾನೆ.
Shall we receive this victory right now?
ಈಗಲೇ ಈ ಜಯವನ್ನು ಹೊಂದಿಕೊಳ್ಳೋಣವೇ.
Lord, your children have been humble,
ಕರ್ತನೇ, ನಿನ್ನ ಮಕ್ಕಳು ದೀನರಾಗಿದ್ದಾರೆ.
humble dealing with their husbands, with their wives,
ಅವರ ಪತಿ ಪತ್ನಿಯೊಂದಿಗೆ ದೀನತೆಯಿಂದ ಹೋಗುತ್ತಾರೆ
humble in dealing with their children's anger,
ಮತ್ತು ಅವರ ಮಕ್ಕಳ ಕೋಪದೊಂದಿಗೆ ವ್ಯವಹರಿಸುವಾಗ
humble in waiting for your hand to rescue them from problems.
ಸಮಸ್ಯೆಗಳಿಂದ ನಿನ್ನ ಹಸ್ತ ಅವರನ್ನು ರಕ್ಷಿಸುವುದಕ್ಕಾಗಿ ದೀನತೆಯಿಂದ ಕಾದುಕೊಂಡಿದ್ದಾರೆ.
Lord, they have been patient,
ಅವರು ತಾಳ್ಮೆಯಿಂದಿದ್ದಾರೆ,
not shouting back at people,
ಜನರ ಮೇಲೆ ಕೂಗಾಡುತ್ತಿಲ್ಲ
not reacting back at betrayals.
ಮತ್ತು ದ್ರೋಹದಿಂದ ಹಿಂತಿರುಗಿ ಪ್ರತಿಕ್ರಿಯೆ ಮಾಡುತ್ತಿಲ್ಲ.
Honor your children, Lord.
ನಿನ್ನ ಮಕ್ಕಳಿಗೆ ಸನ್ಮಾನಿಸು, ಅವರನ್ನು ಸನ್ಮಾನಿಸು.
Honor them, Lord. Let your hand crown them with victory right now.
ನಿನ್ನ ಹಸ್ತ ಈಗಲೇ ಜಯದ ಕಿರೀಟದಿಂದ ಅವರನ್ನು ಅಲಂಕರಿಸಲಿ.
Bless them as per this promise.
ಈ ವಾಗ್ದಾನದನುಸಾರ ಆಶೀರ್ವಾದ ಮಾಡು.
Take them in front of the line.
ಮೊದಲನೇ ಸಾಲಿನಲ್ಲಿ ಅವರನ್ನು ತೆಗೆದುಕೊಂಡು ಹೋಗು.
Take them ahead of everyone.
ಪ್ರತಿಯೊಬ್ಬರಿಗಿಂತ ಮುಂಚೆ ತೆಗೆದುಕೊಂಡು ಹೋಗು.
Keep them high above everyone else,
ಎಲ್ಲರಿಗಿಂತಲೂ ಉನ್ನತ ಸ್ಥಾನದಲ್ಲಿಡು.
because you're a God who exalts the humble.
ಯಾಕೆಂದರೆ ನೀನು ದೀನರನ್ನು ಮೇಲೆತ್ತುವ ದೇವರು.
Thank you for this honor, Lord.
ಕರ್ತನಿಗೆ ಸನ್ಮಾನಕ್ಕಾಗಿ ವಂದನೆ.
In Jesus' name.
ಯೇಸುವಿನ ನಾಮದಲ್ಲಿ Amen.
Amen. God bless you.
ದೇವರು ನಿಮ್ಮನ್ನು ಆಶೀರ್ವದಿಸಲಿ.
My friends, today God is giving you complete victory.
ನನ್ನ ಸ್ನೇಹಿತರೇ, ದೇವರು ಸಂಪೂರ್ಣ ಜಯ ಎಂದು ನಿಮಗೆ ಕೊಟ್ಟಿದ್ದಾರೆ.
And I pray God will crown my dear brother Daniel with this victory also as he celebrates this birthday this year.
ನನ್ನ ಸಹೋದರ ಡ್ಯಾನಿಯಲ್ ಅವರು ತನ್ನ ಹುಟ್ಟುಹಬ್ಬ ಆಚರಿಸಿಕೊಳ್ಳುವಾಗ ಈ ಜಯದಿಂದ ದೇವರು ಅವರನ್ನು ಅಲಂಕರಿಸಲಿ.
Please pray for him and wish him all the best on this day, on his birthday.
ಇಂದು ಅವರ ಹುಟ್ಟುಹಬ್ಬವಿರುವಾಗ ಅವರಿಗಾಗಿ ಪ್ರಾರ್ಥಿಸಿರಿ ಮತ್ತು ನಿಮ್ಮ ಶುಭಾಶಯಗಳು ತಿಳಿಸಿರಿ.
My precious friend, through the television program
ನನ್ನ ಅಮೂಲ್ಯ ಸ್ನೇಹಿತನೇ, TV ಕಾರ್ಯಕ್ರಮದ ಮೂಲಕ,
and through the social media programs,
ಸಾಮಾಜಿಕ ಜಾಲತಾಣದ ಕಾರ್ಯಕ್ರಮಗಳ ಮೂಲಕ
which we send out to thousands of people every day,
ಪ್ರತಿದಿನ ಸಾವಿರಾರು ಜನರಿಗೆ ಕಳಿಸಿಕೊಡುತ್ತೇವೆ.
God's power flows into the people.
ಜನರಲ್ಲಿ ದೇವರ ಶಕ್ತಿ ಹೊರಡುತ್ತದೆ, ಅದ್ಭುತಗಳು ನಡೆಯುತ್ತವೆ, ಕಣ್ಣೀರು ಒರೆಸಲ್ಪಡುತ್ತದೆ, ಜೀವಿತಗಳು ಕಟ್ಟಲ್ಪಡುತ್ತಿವೆ.
Miracles happen. Tears are wiped away. Lives are built. We are looking for sponsors for every program that comes through social media every day.
ಪ್ರತಿದಿನ ಸಾಮಾಜಿಕ ಜಾಲತಾಣದಲ್ಲಿ ಬರುವ ಪ್ರತಿ ಕಾರ್ಯಕ್ರಮಗಳಿಗೆ ದೇಣಿಗೆದಾರರು ನೋಡುತ್ತಿದ್ದೇವೆ.
And as you co-sponsor or sponsor, we'll have your names there and your prayer requests, and I'll be personally praying for you.
ಸಹ ದೇಣಿಗೆದಾರರಾಗಿ ಅಥವಾ ಪೂರ್ಣ ದೇಣಿಗೆದಾರರಾಗಿ ನೀವು ಕೊಡುವಾಗ ನಿಮಗಾಗಿ ವೈಯಕ್ತಿಕವಾಗಿ ನಾನು ಪ್ರಾರ್ಥಿಸುತ್ತೇನೆ.
Millions who watch will also pray for you.
ನೋಡುವ ಲಕ್ಷಾಂತರ ಜನರು ಕೂಡ ನಿಮಗಾಗಿ ಪ್ರಾರ್ಥಿಸುತ್ತಾರೆ.
God will bless you.
ದೇವರು ನಿಮ್ಮನ್ನು ಆಶೀರ್ವದಿಸುತ್ತಾರೆ.
We'll send you a copy also.
ನಿಮಗೊಂದು ಪ್ರತಿ ಕೊಡುತ್ತೇವೆ.
So please call this number
ಈ ಸಂಖ್ಯೆಗೆ ಕರೆ ಮಾಡಿರಿ.
when you have the birthday, your birthday or your loved one's birthday,
ನಿಮ್ಮ ಹುಟ್ಟುಹಬ್ಬ ಇರುವಾಗ, ನಿಮ್ಮ ಅಥವಾ ನಿಮ್ಮ ಪ್ರೀತಿ ಪಾತ್ರರಾದವರ ವಿವಾಹ ವಾರ್ಷಿಕೋತ್ಸವ
wedding anniversary, or the loss of a loved one, a memorial day,
ಅಥವಾ ಪ್ರೀತಿ ಪಾತ್ರರಾದವರ ಜ್ಞಾಪಕಾರ್ಥಕ ಕೂಟ
or a Thanksgiving offering,
ಅಥವಾ ಕೃತಜ್ಞತಾ ಕಾಣಿಕೆ,
or giving 1 month's salary as the first month's salary when you get a job,
ನಿಮಗೆ ಉದ್ಯೋಗ ಸಿಗುವಾಗ ಮೊದಲ ತಿಂಗಳ ಒಂದು ಸಂಬಳ
you can honor God.
ನೀವು ದೇವರಿಗೆ ಸನ್ಮಾನಿಸಬಹುದು.
All your donations are going for the service of the people in the name of Jesus.
ಯೇಸುವಿನ ನಾಮದಲ್ಲಿ ನಿಮ್ಮ ಎಲ್ಲ ದೇಣಿಗೆ ಜನರ ಸೇವೆಗಾಗಿ ಹೋಗುತ್ತಿವೆ.
Here's how you can support.
ಈ ರೀತಿಯಾಗಿ ನೀವು ಸಹಾಯ ಮಾಡಬಹುದು. ಲಕ್ಷಾಂತರ ಜನರನ್ನು ಸ್ಪರ್ಶಿಸುವ ಈ ದೂರದರ್ಶನ ಕಾರ್ಯಕ್ರಮಕ್ಕೆ ನಿಮ್ಮ ಮಾದರಿ ಕಾಣಿಕೆಗಳ ಮೂಲಕ ನೀವು ಬೆಂಬಲ ನೀಡಬಹುದು. ಇದಕ್ಕಾಗಿ www.jesuscalls.org website ಮೂಲಕ ಅಥವಾ ನಿಮ್ಮ ಹತ್ತಿರ ಇರುವ ಯೇಸು ಕರೆಯುತ್ತಾನೆ ಪ್ರಾರ್ಥನಾ ಗೋಪುರಕ್ಕೆ ವೈಯಕ್ತಿಕವಾಗಿ ಹೋಗಿ ಅಲ್ಲಿ ಸಹ ನೀವು ಸಹಾಯ ಮಾಡಬಹುದು.